ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿಮಗೆಲ್ಲ ಗೊತ್ತೇ ಇದೆ ಅಂತ ಅಂದ್ಕೊಳ್ತೀನಿ, KAS ಮರುಪರೀಕ್ಷೆಯಲ್ಲಿ ಆಗಿರುವಂಥ ಒಂದು ಅನ್ಯಾಯ ಹಾಗೂ KPSC ಪಾರದರ್ಶಕವಾಗಿ ನೇಮಕಾತಿಗಳನ್ನ ಮಾಡಬೇಕು ಅಂತೇಳಿ ಆಗ್ರಹಿಸಿ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆಯ ನೇತೃತ್ವದಲ್ಲಿ ಒಂದು ಪಾದಯಾತ್ರೆ ನಡೀತಾ ಇದೆ. ಈಗಾಗಲೇ ಪಾದಯಾತ್ರೆ ಇವತ್ತು ದಾವಣಗೆರೆಯನ್ನು ತಲುಪಿದೆ. ಈ ಒಂದು ಬಿಸಿಲಿನ ವಾತಾವರಣ ಹೆಂಗಿದೆ ಅಂತಂದರೆ ನಿಜಕ್ಕೂ ನಾವು ಒಂದು 10 ನಿಮಿಷ ಹೊರಗಡೆ ನಿಂತ್ಕೊಳ್ಳೋಕ್ಕಾಗಲ್ಲ. ಕಾರಣ ಕ್ಷಮೆಯಲ್ಲಿ ನಾನು ಕೂಡ ಒಂದು ಆ ಪಾದಯಾತ್ರೆಯಲ್ಲಿ ಭಾಗವಹಿಸಿಲ್ಲ. ಬಟ್ ಆ ಒಂದು ಪರಿಸ್ಥಿತಿ ಹೇಗಿದೆ ಅನ್ನೋದು ನಾವು ದಿನೇ ದಿನೇ ನೋಡ್ತಾನೆ ಇದ್ದೀವಿ. ಬಟ್ ಇಲ್ಲಿವರೆಗೂ ಕೂಡ ಪಾದಯಾತ್ರೆ ನಡೀತಾ ಇದ್ರೂ ಕೂಡ ಸರ್ಕಾರ ಯಾವುದೇ ರೀತಿ ಅದಕ್ಕೆ ಸ್ಪಂದಿಸ್ತಾ ಇಲ್ಲ. ಹಾಗೆ ಇವತ್ತು ಇನ್ನೊಂದು ಇನ್ಸಿಡೆಂಟ್ ನಡೆದಿದೆ. ಒಬ್ಬ ಹುಡುಗ ಜನಿವಾರ ಹಾಕಿದ್ದ ಅನ್ನೋ ಕಾರಣಕ್ಕೆ ಆತನಿಗೆ CET ಪರೀಕ್ಷೆಯಿಂದಾನೇ ವಂಚಿತರನ್ನಾಗಿ ಮಾಡಿದ್ದಾರೆ. ಏನಾಗಿದೆಯೋ ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ಇತ್ತೀಚೆಗೆ ನಡೀತಾ ಇರುವಂಥ ವ್ಯವಸ್ಥೆ, ಈ ಒಂದು ಪರೀಕ್ಷಾ ಕ್ರಮಗಳು ಎಲ್ಲವೂ ಕೂಡ ಓಕೆ. ಬಟ್ CET ಪರೀಕ್ಷೆಯಿಂದ ವಂಚಿತನಾಗಿರುವಂಥ ವಿದ್ಯಾರ್ಥಿಯ ಅಳಲನ್ನು ಈಗ ಎಲ್ಲ ಮಾಧ್ಯಮಗಳು ಕೂಡ ಆಲಿಸ್ತಾ ಇದೆ. ಒಂದು ಕಡೆ ಜನಿವಾರ ಹಾಕಿದ್ದಾನೆ ಅಂತ CET ಪರೀಕ್ಷೆಯಿಂದ ವಂಚಿತನಾದರೆ, ಕನ್ನಡ ಕಲಿತಿದ್ದಾರೆ ಅನ್ನೋ ಕಾರಣಕ್ಕೆ, ನಮಗೆ ಇಂಗ್ಲೀಷ್ ಬರಲ್ಲ ಅನ್ನೋ ಕಾರಣಕ್ಕೆ KAS ಪರೀಕ್ಷೆಯಿಂದ, ಪೂರ್ವಭಾವಿ ಪರೀಕ್ಷೆಯಿಂದ ವಂಚಿತರಾಗಿದ್ದಾರೆ 70,000 ವಿದ್ಯಾರ್ಥಿಗಳು. ಹಾಗಾದರೆ ಅವ್ರಿಗೆ ನ್ಯಾಯ ಕೊಡಿಸೋರು ಯಾರು? ಸರ್ಕಾರಕ್ಕೆ ಕನಿಷ್ಠ ಪಕ್ಷದ ಒಂದು ಕಾಮನ್ ಸೆನ್ಸ್ ಅನ್ನೋದು ಕೂಡ ಮುಖ್ಯಮಂತ್ರಿಗಳಿಗೆ ಇಲ್ಲ ಅಂತ ಅನಿಸ್ತಾ ಇದೆ. ಕಾರಣ ಅವರು ಏನಾದರೂ ಒಂದು ಕ್ವಿಕ್ಕಾಗಿ ಮನಸ್ಸು ಮಾಡಿದರೆ ಅವರು ಮರು ಪರೀಕ್ಷೆನೋ ಅಥವಾ ಮರು ಅಧಿಸೂಚನೆಯನ್ನು ಮಾಡಿಬಿಡ್ಬೋದಿತ್ತು. ಬಟ್ ಅವರಿಗೆ ಏನಾಗಿದೆಯೋ ಅಥವಾ ಯಾಕೆ ಈ ವಿಷಯದಲ್ಲಿ ಇಷ್ಟೊಂದು ಕಠೋರ ಮನಸ್ಥಿತಿಯನ್ನು ಅವರು ತಳೆದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಒಟ್ಟಾರೆಯಾಗಿ ನ್ಯಾಯಾಲಯದ ಮೂಲಕವೇ ನಾವು ನ್ಯಾಯ ಪಡ್ಕೋಬೇಕು ಅನ್ನೋದು ಕೂಡ ಅಲ್ಲೂ ಕೂಡ ಡಿಲೇ ಆಗ್ತಾನೆ ಇದೆ ಪ್ರೊಸೆಸ್ ಡೇ ಬೈ ಡೇ. ಒಟ್ಟಾರೆಯಾಗಿ ಇಂಗ್ಲೀಷ್ ಕಲಿಯದಂಥ, ಕನ್ನಡ ಮಾಧ್ಯಮದಲ್ಲಿ ಓದಿರುವಂಥ KAS ಅಭ್ಯರ್ಥಿಗಳ ಬದುಕು ಈಗ ಅಕ್ಷರಶಃ ಒಂದು ರೀತಿ ಡೋಲಾಯಮಾನ ಆಗ್ಬಿಟ್ಟಿದೆ ಅಂತ ಹೇಳ್ಬೋದು. ಈ ಕಡೆ ಕೊನೆಯ ಅವಕಾಶ ಇರೋರು ಕೂಡ ತುಂಬ ಸ್ಟ್ರಗಲ್ ಮಾಡ್ತಾ ಇದ್ದಾರೆ. ಕೊನೆಯ ಒಂದು ಆಪರ್ಚುನಿಟಿ ಇತ್ತು ಅವ್ರಿಗೆ, ಏಜ್ ರಿಲ್ಯಾಕ್ಸೇಷನ್ನ ಸರ್ಕಾರ ಕೊಟ್ಟಿತ್ತು. ಬಟ್ ಒಂದು ಕಡೆ ಕೊಟ್ಟು ಕಿತ್ಕೊಂಡ ರೀತಿ ಈ ಒಂದು ಪರಿಸ್ಥಿತಿ ಆಗ್ಬಿಟ್ಟಿದೆ. ಈಗ ಏನಾದರೂ ಆಗಲಿ, ಒಟ್ಟಿನಲ್ಲಿ ಈ ಬಾರಿ ಒಂದು ನಡೆದಿರುವಂಥ ಪರೀಕ್ಷೆಯಲ್ಲಿ ಅಕ್ರಮ ಆಗಿದೆ ಅನ್ನೋದು ಮೇಲ್ನೋಟಕ್ಕಲ್ಲ, ಎಲ್ಲ ನೋಟಕ್ಕೂ ಕೂಡ ಕಂಡು ಬರ್ತಾ ಇದೆ. ಖಂಡಿತವಾಗಿಯೂ ಈ ನೇಮಕಾತಿ ಕಂಪ್ಲೀಟ್ ಆದರೂ ಕೂಡ ಮತ್ತೊಂದು ಗೊಂದಲಕ್ಕೆ ಎಡೆ ಮಾಡಿಕೊಡುತ್ತೆ. 2011ರ ನೇಮಕಾತಿಯ ರೀತಿ ಇದು ಕೂಡ ಕೋರ್ಟ್ ಮೆಟ್ಲೇ ಇರುತ್ತೆ. ಖಂಡಿತವಾಗಿ ಇದಕ್ಕೂ ಕೂಡ ಒಂದು ದೊಡ್ಡ ಮಟ್ಟದ ವಿಘ್ನ ಎದುರಾಗುತ್ತೆ. ಕಾರಣ ಈಗಲೇ ಇನ್ನು ಈ ರೀತಿಯಾದಂಥ ತೊಡಕುಗಳಿವೆ. ಆಲ್ರೆಡಿ ಈ ಒಂದು ನೇಮಕಾತಿಯಲ್ಲಿ ಎಷ್ಟು ಜನ ಅಕ್ರಮವಾಗಿ ಒಳ ನುಸುಳೋದಕ್ಕೆ ನೋಡ್ತಾ ಇದ್ದಾರೆ, ಆಲ್ರೆಡಿ ನುಸುಳಿದ್ದಾರೆ ಅನ್ನೋದು ಕೂಡ ಮಾಹಿತಿ ಇದೆ. ಅದೆಲ್ಲವನ್ನು ನಾವು ಕೇವಲ ಈ ಪ್ರಿಲಿಮ್ಸ್ ಪೂರ್ವಭಾವಿ ರಿಸಲ್ಟ್ ಇಟ್ಕೊಂಡು ನಾವೇನು ಮಾಡೋಕ್ಕಾಗಲ್ಲ. ಮುಖ್ಯ ಪರೀಕ್ಷೆಯ ಫಲಿತಾಂಶ ಬಂದ ಮೇಲೆ ಕೂಡ ನಾವು ಮಾಡ್ತೀವಿ. ಬಟ್ ಅಷ್ಟೊತ್ತಿಗೆ ಅದು ನಡೆಯದೇ ರೀತಿಯಾಗಿ ಏನು ಮಾಡಬೇಕು, ಕೋರ್ಟಿಂದ ವ್ಯವಸ್ಥೆ ಯಾವ ರೀತಿಯಾಗಿ ಲೀಗಲ್ ಬ್ಯಾಟಲ್ ನಡೀಬೇಕು, ಅದು ನಡೀತಾ ಇದೆ, ಅದಾಗತ್ತೆ ಅಂತ ಹೇಳ್ತಾ ಯಾರೂ ಕೂಡ ಧೃತಿಗೆಡಕ್ಕೆ ಹೋಗಬೇಡಿ. ಖಂಡಿತವಾಗಿ ಈ ಸರ್ಕಾರ ನಮಗೆ ನ್ಯಾಯ ಕೊಡದೆ ಹೋದರೂ ಕೂಡ ನಮಗೆ ನ್ಯಾಯಾಲಯದ ಮೂಲಕ ನ್ಯಾಯ ಸಿಗುವಂಥ ಭರವಸೆ ಇದೆ ಅಂತ ಹೇಳ್ತಾ ಧನ್ಯವಾದ.